ಏನಿದು ಈ ಥರ ಎಲ್ಲ ಬಂದ್ಬಿಟ್ಟಿದೆ. ಓ ಚಿನಿಮಿನಿ ಬ್ರದರ್, ಇವತ್ತು ಡಿ ಪಿ ಎಲ್ಲ ಬಂದ್ಬಿಟ್ಟಿದೆ. ಬ್ಲೂಟೂತ್ ಹಾಕೋ ಮುಂದೆ, ಇಲ್ಲಾಂದ್ರೆ ಮಾತಾಡೋದು ಕೇಳಿಸಲ್ಲ. ಇರಿ ಒಂದು ನಿಮಿಷ. ಹೆಂಗೆ ಸೂಪರ್, ಹಿಂಗೆ ಮೇಲೆ. ಓ ಪ್ರವೀಣ್ ತಮ್ಮ, ಹಾಯ್. ಎಷ್ಟು ದಿನ ಆದ್ಮೇಲೆ ಲೈವ್ ಬರ್ತಾ ಇದೆಯಾ? ಇಷ್ಟು ದಿನ ಎಲ್ಲಿ ಹೋಗಿದ್ದೆ? Basu hi, Basu sir, welcome to live. ಹೇಗೆ ಇಡ್ಲಾ, ವಿಡಿಯೋ ಆಫ್ ಮಾಡ್ಲಾ? Hi hi Basu sir, Praveen ತಮ್ಮ ಹಾಯ್. ಮಸ್ತ್ ಕಾಣ್ತೀರ ರೀ. Thanks thanks. Bye bye. ಯಾಕೆ ಬಾಯ್ ಬಾಯ್? ಸ್ವಲ್ಪ ಆ ಕಡೆ ಇಟ್ಟರೆ ಸಿಗ್ನಲ್ ಪ್ರಾಬ್ಲಮ್ ಆಗುತ್ತಲ್ಲ. ಯಾರೆಲ್ಲ ಲೈವ್ ನೋಡ್ತಾ ಇದ್ದಾರೆ ಒಂದು ಲೈಕ್ ಕೊಡಿ. ಏಳು ಜನ ಎಂಟು ಜನ ಇರ್ತೀರಾ, ಒಂದೇ ಒಂದು ಲೈಕ್ ಇರುತ್ತೆ. ಯಾಕೆ ಹೀಗೆ? Hi Rekha, Appu king hi. Rekha ಅಂತ ಮಿಸ್ ಮಾಡ್ತಿದ್ದಾರೆ ಇವರು. ಹಾಯ್ ಹಾಯ್ ಅಪ್ಪು ಅವರೇ, ಹಾಯ್. ನೇಮ್ ಕನ್ಫ್ಯೂಸ್ ಆಗ್ಬಿಡಿ.
Hi Appu sir. Okay, it's okay. ಮೊದಲು ನೆಟ್ವರ್ಕ್ ಚೇಂಜ್ ಮಾಡಿ. Sorry, bye by mistake type Sunita ಅವರೇ. It's okay, it's okay Appu ಅವರೇ. ಓಕೆ, ತಿನ್ಬಿಡಿ ಬ್ರದರ್, ಚೇಂಜ್ ಮಾಡ್ತೀನಿ. Had your dinner? No sir. ನಿಮ್ಮದು? ಮೂಟೆಗಳೆಲ್ಲ ಜೋರಾಗಿದೆ. ಹೌದು, ವರ್ಷಕ್ಕೆ ಒನ್ ಇಯರ್ಗಾಗುವಷ್ಟು ಸ್ಟೋರ್ ಮಾಡ್ಕೋಬೇಕಲ್ವ ಬ್ರದರ್? ಅದಕ್ಕೆ ಅಕ್ಕಿ, ರಾಗಿ, ರಾಗಿನೇ ಜಾಸ್ತಿ, ರಾಗಿ ಜಾಸ್ತಿ ಖರ್ಚಾಗುತ್ತಲ್ವ ಅದಕ್ಕೆ. D C Lokesh, hi hi. From how long you are coming live? Just now only came sir. D C Lokesh ಅವರೇ, ಹಾಯ್, welcome to live. ಊರು ಇರಿ ಒಂದು ನಿಮಿಷ. ಡಿ ಸಿ ಲೋಕೇಶ್ ಅವರೇ, ನಮ್ಮದು ಬ್ಯಾಂಗ್ಳೂರು, ನಿಮ್ಮದು ಯಾವ ಊರು? I think you are a little busy. Yes, now cooking just why sir. Where are you from sir? Appu king hi, hello Balaraju hi hi. ನಿಮ್ಮ ಪಕ್ಕಾನೇ ಬಿಡಿ. ಏನು ನಿಮ್ಮ ಪಕ್ಕಾನೇ ಬಿಡಿ? Super D C Lokesh sir, thank you. Lakshmi hi. Lakshmisha hi hi sir. Lakshmisha, catch you later Sunita ಅವರೇ.
Why sir? At least you stay in ten minutes sir in live. Please support to me. ಕೋಲಾರದವರ ನೀವು? ಚಿನ್ನದ ಗಣಿಯವರಾ? Hi hello madam. Lakshmisha hi sir. From Bennenagari, stay in Bangalore, working as software engineer. Okay okay sir, okay okay, good. Hi hello madam. Hi sir, Lakshmisha sir, hi hi. ಊಟ ಆಯ್ತಾ ನಿಮ್ಮದು? ಹಾಯ್ ಅಂಕಲ್, ಯೋಗೇಶ್ ಅಂಕಲ್, ಹೇಳಿ ಮುಂದಕ್ಕೆ ಹೇಳಿ. ಬರೀ ಹಾಯ್ ಆಂಟಿ ಆಂಟಿ ಅದು ಬಿಟ್ಟರೆ ಮುಂದಕ್ಕೇನು ನಿಮಗೆ ಮೆಸೇಜ್ ಬರಲ್ವಾ? I will stay ten more minutes. <laughs> Okay Appu sir, your name please. ನಮ್ಮದು ಸಿರಾ. ಬಾಲರಾಜ್ ಅವರೇ, ಶಿರಾನ ನಿಮ್ಮದು? ಓಕೆ ಓಕೆ, ತುಮಕೂರು ಹತ್ರ Sira. Thanks for reading the comments in live, appreciate. <laughs> ಏ ಸರ್, ಎಲ್ಲ ಓದ್ಲೇಬೇಕಲ್ವಾ? ನೀವಷ್ಟು ಚೆನ್ನಾಗೆಲ್ಲ ಮೆಸೇಜ್ ಮಾಡ್ತೀರಾ, ಸಪೋರ್ಟಿಂಗ್ ಮೆಸೇಜಸ್ಸು ಓದಲೇಬೇಕಲ್ವಾ? ಓದ್ದಿದ್ರೆ ಬೇಜಾರಾಗುತ್ತಲ್ವಾ? ಜಾಸ್ತಿ ತುಂಬ ಮೆಸೇಜ್ ಬಂದರೆ ಸ್ಕಿಪ್ ಮಾಡ್ಬೋದು, ಸ್ಕಿಪ್ ಮಾಡಿಬಿಡ್ತೀವಿ ಅನ್ಕೊಬೋದು. ಬಂದರೆ ಸ್ವಲ್ಪ ಮೆಸೇಜು, ಅದರಲ್ಲೇನು. ಗೀತಾ ಅಕ್ಕ ಲೈವ್ ಬಂದಿಲ್ಲ, ಗೀತಾ ಅಕ್ಕಗೆ ಹುಷಾರಿಲ್ಲ ಅದಕ್ಕೆ. Name please. Yogesh uncle profile ಇದೆ, ನೇಮ್ ನೋಡಿ. Appu my name and it's live can't disclose. Okay Appu king, okay I D name, but real name. Kannada ಬಳಸಿ, ಕನ್ನಡ ಉಳಿಸಿ, ಬೆಳೆಸುವ ಕನ್ನಡಿಗರು ನಾವೆಲ್ಲ. ಜೈ ಭುವನೇಶ್ವರಿ. ನಾವು ಅಷ್ಟೇ ಕನ್ನಡ ಬೆಳೆಸ್ತೀವಿ, ಬಟ್ ಕನ್ನಡದಲ್ಲೇ ಮಾತಾಡ್ತೀವಿ. ಬಟ್ ಕೆಲವ್ರಿಗೆ ಕನ್ನಡ ಬರದೇ ಇರೋರ ಹತ್ರ ಮಾತಾಡ್ಬೇಕಲ್ವಾ? ಹೊರಗಡೆಯಿಂದ ಎಲ್ಲ ಬಂದಿರ್ತಾರೆ ಕೆಲವರು, ತುಂಬ ಜನ ಎಲ್ಲರೂ ಕನ್ನಡ ಮಾತಾಡೋರು ಇರ್ತಾರೆ, ಮಾತಾಡ್ದಲೇ ಇರೋರು ಇರ್ತಾರೆ. Lakshmisha sir hi Appu, hi Ravi Appu, welcome to. ಯಾವುದು ಅವ್ರದ್ದು ಬಿಡಿ, ಯಾವಾಗಲೂ ಅದೇ ಪಾಪ. ಅಕ್ಕಾಗೆ ಫ್ರೈಡೇ ಜಾಸ್ತಿ ಲೈವ್ ಬಂದ್ರಲ್ವಾ, ಟೂ ಟೂ ಟೈಮ್ಸು, ಸೊ ಅವಾಗಿಂದ ಅವ್ರಿಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಒಬ್ಬೊಬ್ರದ್ದು ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ.
ಹ್ಞೂ ರವಿ ಅಪ್ಪು, ನಾನು ಆರಾಮಿದ್ದೀನಿ, ನೀವು ಹೇಗಿದ್ದೀರಾ? ನಿಮ್ಮ ಊರು ಯಾವುದು ಮೇಡಮ್? ನಮ್ಮದು ಬ್ಯಾಂಗ್ಳೂರು. ಇರಿ ಒಂದು ನಿಮಿಷ. ಓಕೆ ಓಕೆ, ಶಿರಾದವರು. Okay, teacher teacher English teacher, Kannada teacher. ಅಯ್ಯೋ Siddappa sir, welcome to live sir. Ramakrishna, ಊಟ ಮಾಡಿರಿ? ಊಟ ಇನ್ನೂ ಇಲ್ಲ ನಮ್ಮದು ಸಿದ್ದಪ್ಪ ಸರ್, ನಿಮ್ಮದು ಊಟ ಆಯಿತಾ? Ramakrishna sir, welcome to live. How are you? I am fine. ಅಲ್ಲ, ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಅಷ್ಟೊಂದು ಜನ ಇದ್ದಾರೆ, ಅವರೆಲ್ಲ ಇಲ್ಲಿ ಬರಬೇಕು ಅಲ್ವಾ ಸಪೋರ್ಟ್ ಮಾಡೋಕ್ಕೆ? ನೀವು ಹೇಳಿಲ್ವಾ ಅವರಿಗೆಲ್ಲ? <laughs> ಫೈನ್ ಅಪ್ಪು ಅಂತಿದ್ದಾರೆ. ಯಾಕೆ ಲಕ್ಷ್ಮೀ ಸರ್ ಆಗಲೇ ಶುಭರಾತ್ರಿ ಹೇಳ್ತಾ ಇದ್ದೀರಾ? ಲೈವಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಇರ್ಬೋದಲ್ವಾ? ಹ್ಞೂ ಚಿಲಿಮಿಲಿ ಬ್ರದರ್, ಇನ್ಸ್ಟಾ ಫ್ರೆಂಡ್ಸ್ ಇರ್ತಾರೆ, ಬಟ್ ಅವರು ಇನ್ಸ್ಟಾಗ್ರಾಮಲ್ಲಿ ಬ್ಯುಸಿ ಇರ್ತಾರೆ. ಯಾರು ಬಂದು ಸಪೋರ್ಟ್ ಮಾಡೋಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಇನ್ನು ಹೇಳಿದ್ರೆ ನಗ್ತಾರೆ, ನಿಮಗೆ ನೀನೇ ಬ್ಯುಸಿ ಇರ್ತಲ್ವಾ, ಯಾಕೆ ನಿಮ್ಗೆ ಯೂಟ್ಯೂಬಲ್ಲಿ ಅವೆಲ್ಲ ಏನು ಬ್ಲಾಗ್ಸ್ ಎಲ್ಲ ಯಾಕೆ ಅಂತಾರೆ. ನಮ್ದೊಂಥರ ಇವಾಗ ಇನ್ಸ್ಟಾದಲ್ಲೂ ಇನ್ಸ್ಟಾದಲ್ಲೂ ಫ್ಯಾನ್ ಪೇಜ್ ಫ್ಯಾನ್ಸ್ ಕ್ರಿಯೇಟ್. ಏನು ಮಾಡೋದು, ನೀವೆಲ್ಲ ಇದ್ದೀರಲ್ಲ ಸಾಕು. ಸಿದ್ದಪ್ಪ ಸರ್, ಯಾಕೆ ಇಷ್ಟು ಬೇಗ ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ಲೈವ್ ಯಾರ್ಯಾರು ನೋಡ್ತಾ ಇದ್ದೀರಾ? ಲೈಕ್ ಕೊಡಿ ಲೈವ್ ಒಂದು.
ಹಾಗಂತೀರಾ? ಹೌದು. ಊಟ ಅಪ್ಪು, ಅಪ್ಪು ತಮ್ಮ ಇನ್ನೂ ಊಟ ಇಲ್ಲ ಇವಾಗಡೆಗೆ. ಬನ್ನಿ, ಬಿಸಿ ಬಿಸಿ ಜೋಳ ತಿನ್ನೋಣ. ಬನ್ನಿ ಬನ್ನಿ, ಫುಲ್ಲು ಬಿಸಿ ಇದೆ. ನಾರ್ಮಲ್ ಊಟ ರೀ. ಹೌದಾ? ನಾರ್ಮಲ್ ಊಟನೇ ಇವತ್ತು ಸಿದ್ದಪ್ಪ ಸರ್. ರೊಟ್ಟಿ ಗಿಟ್ಟಿ ಮಾಡ್ತೀರಾ ನೀವು? ರೊಟ್ಟಿ ಮಾಡ್ತೀರಾ, ಮುದ್ದೆ ಮಾಡ್ತೀರಾ ನಿಮ್ಮ ಕಡೆ? ರವಿ ಅಪ್ಪು, ಮೊಸಪ್ಪು ಸಾರು ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಾ ಮೊಸಪ್ಪು ಸಾರು ಅಂದ್ರೆ ಏನಂತ? ಸೊಪ್ಪುಗೆ ವಾಟರ್ ಹಾಕ್ಸಿ ಬೇಯಿಸೋದು ಆಯ್ತಲ್ವಾ, ಅದೇ ಸೊಪ್ಪು. ಹ್ಞೂ, ಅದಕ್ಕೆಲ್ಲ ಉಪ್ಪು ಖಾರ ಟೇಸ್ಟ್ ಕೊಡಬೇಕಲ್ವಾ? Hello, I am back Appu, welcome back Appu king. ಇಲ್ಲಿ ಇಬ್ಬರು ಅಪ್ಪು ಇದ್ದಾರೆ. ಹ್ಮ್ ಒಬ್ರು ಅಪ್ಪು ರವಿ, ಇವ್ರು ಅಪ್ಪು. ಅಪ್ಪುನು ಹ್ಮ್ ಏನೋ ಒಂಥರ ಫೀಲಿಂಗ್ ಇರುತ್ತಲ್ಲ, ತುಂಬ ಇಷ್ಟ ಅಪ್ಪು ನೀನು. ನಾನು ಓಲ್ಡ್ ಅಪ್ಪು. ಓಕೆ ಓಕೆ, ಅವರು ಇವತ್ತು ಬಂದಿರೋ ಅಪ್ಪು ಅಂತನಾ? ಅವರು ನ್ಯೂ ಅಪ್ಪು, ನೀವು ಓಲ್ಡ್ ಅಪ್ಪುನ? ಹೇಳಿ ಹೇಳಿ. Thank you, welcome back. ರೊಟ್ಟಿ ಊಟ ರೀ ಉತ್ತರ ಕರ್ನಾಟಕ. ಹೌದು ಹೌದು ಸಿದ್ದಪ್ಪ ಸರ್, ಅದಕ್ಕೆ ಕೇಳಿದ್ದು ರೊಟ್ಟಿ ಮಾಡಿರಾ ಅಂತ.
ಇನ್ನು ಕೂಡ ಮುಂಚೆಯಿಂದ ನಾನು ಅಪ್ಪು ಅಂತಾನೆ ಕರೆಯೋದಲ್ವಾ? ಹೌದಪ್ಪ, ಅದನ್ನೇ ಹೇಳ್ತಾ ಇರೋದು, ಅಪ್ಪು ಅನ್ನೋ ನೇಮಲ್ಲಿ ಹ್ಮ್ ಇನ್ನೊಂಥರ ಫೀಲಿಂಗ್ ಇರುತ್ತಲ್ವಾ ಅಂತ. ಹ್ಮ್. ಪಾ, ಯಾರೋ ಒಬ್ರು ಕನ್ನಡ ಮಾತಾಡಿ ಕನ್ನಡ ಉಳಿಸಿ ಅಂದ್ರು. ಲಕ್ಷ್ಮೀ ಸರ್ ಸರ್ ನೋಡಿ, ಅಪ್ಪು ಅವರು ಎಷ್ಟು ಚೆನ್ನಾಗಿ ಕವಿತೆ ಬರ್ತಾರೆ. ಸು ಅಕ್ಷರದ ಸು ಅಕ್ಷರದ ಸುಂದರ ಕಂಠದ ಸುನೀತಾ ಅವರೇ, ನಲ್ಮೆಯ ಮನಸ್ಸಿನ ಮುಗ್ಧ ನಗುವ ಬೀರುವ ನೀ ಅಕ್ಷರದ ನೀವು ತಾ ಎಂಬ ತನುಮನದ ಮಾತಿಗೆ ಸುನೀತಾ ಎಂದು ನಾ ಕರೆವೆ ನಿಮ್ಮ ಗೆಳೆಯ Appu. Wow, super super, thank you thank you Chinimini brother. Ravi Appu ಎಷ್ಟು ಚೆನ್ನಾಗಿದೆ ಕವನ, ಹೇಗಿದೆ ಅಂತ ಹೇಳಿ. It's me. ಹೌದು, ನೀವೇ ನೀವೇ. ಚಿನಿಮಿನಿ ಬ್ರದರ್, ಏನು ಹೀಗೆ ಹೇಳ್ತಾ ಇದ್ದೀರಾ? I am from Tamil Nadu, can you speak Tamil? No sir, sorry, I don't know Tamil language. Chinimini brother ತಮಾಷೆಗೆ ಹೇಳ್ತಾ ಇದ್ದಾರೆ ರವಿ ಅಪ್ಪು, ಏನು ಅನ್ಕೊಂಬೇಡಿ, ರೇಗ್ಸೋದು ಜಾಸ್ತಿ ಅವ್ರು ಸ್ವಲ್ಪ. Okay Ramakrishna sir, how are you sir? ಇಲ್ಲಿ ಮರ ಹತ್ತಿಸೋರು ಯಾರೂ ಇಲ್ಲ ಗುರು. ಚಿನಿಮಿನಿ ಬ್ರದರ್ ನೋಡಿ, ಲೈವ್ಗೊಂದು ಲೈಕ್ ಕೊಡಿ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ. ಹೌದು, ಲವ್ ಅಸ್ಟ್ರಾಲಜಿ ಯಾಕೆ? I am good madam. Krishna sir, had your dinner? ಇದು live, be good do good. ನೋಡ್ದಾ, ನಾನು ಹೇಳಿಲ್ವಾ ಅಪ್ಪು ಅವರೇ ಇವರೆಲ್ಲ ರೇಗ್ಸಕ್ಕಂಗೆ ಹೇಳ್ತಾರೆ ಅಂತ, ಸುಮ್ಮನೆ ರೇಗಿಸ್ತವ್ರೆ ನಿಮಗೆ. ನಾವು I am working in Dubai. Oh super nice sir, you stay in Dubai. Thank you so much, you came to my live. Chinimi brother ನೋಡಿ, ದುಬೈಯಿಂದ ಬಂದಿದ್ದಾರೆ ನನ್ನ ಲೈವ್ಗೆ. Yes, just had. How about you? No sir, I eat late.
ಅಪ್ಪು ಏನು ಹೇಳ್ತಾ ಇದ್ದೀರಾ? ಮುಂಚೆ ನಿಮ್ಮ ಲೈವಲ್ಲಿ ನಾನು ಮತ್ತೊಬ್ರು ಅಷ್ಟೇ ಇರೋದು ಅಲ್ವಾ ಅಪ್ಪು? ಹೌದು ರವಿ ಅಪ್ಪು, ಹೌದು ಹೌದು. ಹಾಯ್ ಸರ್, ಎಷ್ಟೊಂದು ದಿನ ಆಯ್ತು ನೀವು ಲೈವ್ ಬಂದು, ಯಾಕೆ ಎಲ್ಲೋಗಿದ್ರಿ Bala sir? Appu sir good, ಚೆನ್ನಾಗಿ ಹೇಳಿದ್ದೀರಾ. ಹ್ಮ್ ದುಬೈ ಯಾವ ಕಡೆ ಇರೋದು? ಭೂಮಿ ಮೇಲೆ. ವಿಡಿಯೋ ಕ್ಯಾಮರಾ ದುಬೈ ತನಕ ಕೆಲಸ ಮಾಡ್ತೇವೆ. ಹೌದು. ಹ್ಮ್ yes Ramakrishna sir, daily we eat ragi mudde, ragi balls. Kandamma ಲೈವ್ಗೆ ಬರ್ತಿಲ್ಲ, ಅಕ್ಕಗೆ ಹುಷಾರಿಲ್ಲ, ಅದಕ್ಕೆ ಬರ್ತಾ ಇಲ್ಲ. It's my pleasure Sunita. Okay Appu sir, ನೀವೇನು ಊಟ ಮಾಡಿದ್ರಿ ಅಪ್ಪು ಸರ್? ಜೋಳ ನಮಗೆ ಅಪ್ಪು, ತಗೊಳ್ಳಿ ಜೋಳ ತಗೊಳ್ಳಿ, ಲೈವಲ್ಲಿರೋರಿಗೆಲ್ಲ ಜೋಳ. ಅಯ್ಯೋ ಮೇಡಮ್, ಬಾಮಾಯ್ದ ಕಿರಿಕ್ ಅವತ್ತ ಬಂದಿಲ್ಲ ಮೇಡಮ್. ಬಾಮಾಯ್ದನು ಅವತ್ತಿಂದ ಬಂದಿಲ್ಲ, ಇವಾಗ ಬಂದರು ಹೋದ್ರು. ಅವ್ರು ನಿಮ್ಗೆ ಬಾಮಾಯ್ದ ಆಗಲ್ಲ, ತಮ್ಮ ಅಂತಾನೆ ಹೇಳಿ. ರಾಗಿ ಮುದ್ದೆ ತಿಂದ್ರಾ ಅಪ್ಪು ಅವರೇ? ಬನ್ನಿ ಮೇಡಮ್ ಊಟ ಮಾಡೋಣ. ಓಕೆ ಸರ್, ಊಟ ಮಾಡಿ. Rajappa ji hi, Rajappa ji hi sir, hi sir. ಅಯ್ಯೋ ಚಿನಿಮಿನಿ ಬ್ರದರ್, ಇನ್ನು ಇಷ್ಟು ಚಿಕ್ಕದು ಇನ್ನ ಖಾಲಿ ಮಾಡಿಲ್ಲ. ಊಟ ತಿನ್ನೋದೇ ಹತ್ತು ಗಂಟೆ ಮೇಲಲ್ವ. ಅನ್ನ ಸಾಂಬಾರು ತಿಂದ್ರ Appu? Okay okay good. ಆ ನೆನ್ಸ್ಕೊಂತಿದ್ದಾಗೆ ಬಂದರು ನೋಡಿ, ನಿಮ್ಮ ಬಾಮಾಯ್ದ ಬಂದರು. ಬಾಮಾಯ್ದ ಬಾಮಾಯ್ದ ಅಂತಿದ್ರಲ್ಲ. You good human being Appu, love you. Thank you Ravi Appu brother, thanks. Good for health. Are you working madam? Yes Ramakrishna sir. Praveen ತಮ್ಮ, ಜೋಗಪ್ಪ ಸಿಕ್ಕಾಯ್ತು, ಮದ್ವೆನೂ ಹಾಗಾಯ್ತಲ್ಲ.
ಹ್ಞೂ ಉತ್ತರ ಕರ್ನಾಟಕದ ಜೋಳ ಆ್ಯಡ್ ಮಾಡ್ಕೊತೀರಾ? ರವಿ ಅಪ್ಪು, ಏನು ಊಟ ಮಾಡಿದ್ರಿ ನೀವು? ಅದು ತುಂಬ ಶಕ್ತಿ ಕೊಡುತ್ತೆ. ಹೌದು ಹೌದು. ಹ್ಞೂ ಜೋಳದಲ್ಲಿ ಏನು ಮಾಡ್ಕೊತೀರಾ? ಜೋಳದಲ್ಲಿ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಡುಗೆ? R K N G channel, oh thank you thank you, like ಕೊಟ್ಟಿದ್ದಕ್ಕೆ thank you. Ramakrishna sir, you please put double tap in my live video screen. Like ಕೊಡಿ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ. R K N G thank you so much. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್? ಲೈವ್ ಬಂದಿದ್ದಕ್ಕೆ thank you. ಊಟ ಇನ್ನೂ ಇಲ್ಲ ಸರ್, ನಿಮ್ಮದು ಊಟ ಆಯಿತಾ? ಮುದ್ದೆ ರೊಟ್ಟಿ ಎಲ್ಲ ಮಾಡ್ಬೋದು ಅಂತಾರೆ, ಹೌದು ಮಾಡ್ಬೋದು. ಜೋಗಪ್ಪ ಮನೆನಾ ಪ್ರವೀಣ್ ತಮ್ಮ? ನಿಮ್ದು ಇದೀನಿಲ್ಲ ಅದೇ ಮನೆ. ಮಂಜು ಹಾಯ್, ಮಂಜು ಅವರೇ hi. Then madam, yes please tell me sir, how are you? ಮತ್ತು ವರ್ಕ್ ಎಲ್ಲ ಹೇಗೆ ನಡೀತಿದೆ ನೀವೇ ಹೇಳಿ. Already done Ramakrishna sir, thank you sir. Please you welcome daily my YouTube live sir after eight thirty. Please join and support me. ನಾನು ಸೂಪರ್ ಅಂತಿದ್ದಾರೆ. R K N G channel, ನಿಮ್ಮ ನೇಮ್ ಹೇಳಿ. Hi hi Mallinath, hi hi sir. ನಮ್ಮದು ಊಟ ಆಯಿತು, ಜೋಳದ ರೊಟ್ಟಿ, ಎಣ್ಣೆ ಬದನೆಕಾಯಿ ಪಲ್ಯ, rice. Wow, super combination. Going on work, okay okay. In between work only I came. Oh ನಾವು ಅಂದರೆ your work shift wise ಡ್ಯೂಟಿನಾ ಪೂರೆ? ಪ್ರವೀಣ್ ಪ್ರವೀಣ್ ಸಿಕ್ಕಿದೆ ಅಂತ ಹೇಳಿದ್ನಲ್ವಾ ಜೋಗಪ್ಪರ ಮನೆ. ನಮಸ್ಕಾರ, ಶುಭ ಸಂಜೆ ಅಂತಿದ್ದಾರೆ Shivakumar brother. Hi brother, welcome to live brother. Jeeva, ನಿಮ್ಮ ನೇಮ್ ಜೀವಾನಾ? Super. Sure I will come on your live daily whenever I get time. Okay sir, you subscribe and click bell button, you got notification to our live video. Okay. ಹೊಟ್ಟೆ ತುಂಬ ಬಿರಿಯಾನಿ ಬಯಸಿದೆ. ಓಹೋ, ಬಿರಿಯಾನಿ ಮಂಡ್ಯ ಕೂಡ ಬಿಡಲ್ವಾ ನೀವು? Yes us Yes, U S based company. Okay okay, U S based company ಅಂದರೆ ಇರುತ್ತೆ ಈ ಟೈಮಲ್ಲೆಲ್ಲ. ಚೆನ್ನಾಗಿದ್ದೀನಿ. ಊಟ ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು. ಹೌದಾ ಬ್ರದರ್? ನೀವು ಲೈವ್ ಬಂದು ತುಂಬ ದಿನ ಆಯಿತು ಅನಿಸುತ್ತೆ. ಸಾರಿ, ನಾನೇ ನಿನ್ನೆಯಿಂದ ಲೈವ್ ಮಾಡಿಲ್ಲ. Latha Mani, hello sister, welcome to live. Okay, ಇನ್ನು ಲೈವ್ ಮಾಡೋಕ್ಕಾಗಲ್ಲ, ಬಂದ ನನ್ನ ಮಗ. ಹಾಯ್, ಏನದು? ಚಪ್ಪಲ್. ಓ, ಏನದು? ಮಾತ್ರೆ. ನನಗೇಂತದು? ಓ, ಇದು ನನಗ ಫೋನು ಆಮೇಲೆ ಯಾಕೆ ಎಲ್ಲ ಬಿಚ್ಚಿದ್ದು? ಬೇಡ, ನೋ ನೋ. ಕೆಮ್ಮು ನೋಡು. ಹ್ಮ್. ಮಾತ್ರೆ ನಂದಲ್ಲ, ಮಾತ್ರೆ ಇದು ಪಾಪ. ಹ್ಮ್ ಹ್ಮ್ ಓಕೆ, ಸೂಪರ್.